ಹಾಗಲಕಾಯಿ ಅಂತಂದ್ರೆ ಮೂಗು ಮುರಿಯೋ ಮಂದಿ ಭಾಳ ಇರ್ತೈತ್ರಿ. ಅದಕ್ಕೆ ಹಿಂಗೆ ಒಮ್ಮೆ ಅವ್ರಿಗೆ ಮಾಡಿ ತಿನ್ನಿಸ್ರಿ, ಭಾಳ ಇಷ್ಟಪಟ್ಟು ತಿಂತಾರ್ರಿ. ನೋಡ್ರಿ, ಹಾಗಲಕಾಯಿಯನ್ನು ತೊಗೊಂಡು ಏನು ಮಾಡ್ರಿ ಅಂತಂದ್ರೆ ನೀವು ಅದ್ರ ಹಿಂದ ಮುಂದೆ ಕಟ್ ಮಾಡಿ ನಡಬಾರ್ಕ ಒಂದು ಕಟ್ ಹೊಡ್ದ ಒಳಗಿನ ಬೀಜ ಗೀಜ ಎಲ್ಲ ತೆಗೆದ ಹಿಂಗೆ ರೆಡಿ ಮಾಡ್ಕೊಂಡು ಇಟ್ಕೋರಿ. ಆಮೇಲೆ ತಾ ಒಂದು ಕಡೆ ಸ್ಟೀಮರ್ದಾಗ ರೀ ಈ ರೀತಿಯಾಗಿ ಅವ್ನ ಇಟ್ಟ ಒಂದು ಸ್ವಲ್ಪ ಸ್ಟೀಮ್ ಮಾಡಿ ಚಂದಂಗೆ ಆಗ್ಲಿ ಅವು. ಆಮೇಲೆ ತಾ ನೋಡ್ಬೋದು ನೀವು ಒಂದು ಐದರಿಂದ ಆರು ನಿಮಿಷ ಬಿಟ್ಟು ಆದ್ಮೇಲೆ ಬರೋಬ್ಬರಿ ಆಗಿರ್ತಾವು. ಒಂದು ಪಾಂಡಗ ಧನಿಯಾ ಕಾಳ, ಜೀರಿಗೆ, ಬಡೆ ಸೊಪ್ಪು, ಆಮೇಲೆ ಬಿಳಿ ಎಳ್ಳು, ಆಮೇಲೆ ಈ ಒಣ ಮೆಣಸಿನ್ಕಾಯಿಯನ್ನು ಹಾಕಿ ಫ್ರೈ ಮಾಡಿ ಅದಾದ ನಂತರ ಕರಿಬೇವು, ಅದಾದ ನಂತರ ಸ್ವಲ್ಪ ಕೊಬ್ಬರಿ ಪುಡಿಯನ್ನು ಹಾಕಿ ಬರೋಬ್ಬರಿಯಾಗಿ ಮಿಕ್ಸ್ ಕೊಟ್ಟ ಇದನ್ನು ನಾವೊಂದು ಮಿಕ್ಸರ್ ಜಾರ್ದಾಗ ಹಾಕಿ ಅದ್ರ ಜೊತೆ ಒಂದು ಇಟ ಕೆಂಪು ಖಾರದ ಪುಡಿ, ಅರಿಶಿನ ಪುಡಿಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಸ್ವಲ್ಪ ಬೆಲ್ಲದ ಪುಡಿಯನ್ನು ನಾವು ಹಾಕೊಂಡು ರೀ. ಗರ್ರ ಅನ್ಸ್ಕೊಂಡು ತೊಗೊಂಡು ಬಂದು ಅದ್ರಾಗ ಒಂದು ಈಟ ಹುಣಸೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಿ ಇದನ್ನು ನಾವು ಆ ಹಾಗಲಕಾಯಿ ಒಳಗೆ ತುಂಬೋಣ ರೀ. ತುಂಬಿದಾದ್ಮೇಲೆ ತ ಈಗ ಉಳಿದಿದ್ದನ್ನು ಹಂಗೆ ತೆಗೆದಿಟ್ಕೋರಿ. ಒಂದು ಪಾತ್ರೆದಾಗ ಅಥವಾ ಒಂದು ಪಾನಾಗ ಎಣ್ಣೆ ಹಾಕಿಟ್ಟ ಎಣ್ಣೆ ಕಾದಾದ್ಮೇಲೆ ತ ಹಿಂಗನ್ನು ಹಾಕಿ ಇವನ್ನೆಲ್ಲನೂ ಚಂದಂಗೆ ಫ್ರೈ ಮಾಡಬೇಕು. ಆಮೇಲೆ ತ ಎಕ್ಸ್ಟ್ರಾ ಉಳಿದಿದ್ದ ಮಸಾಲೆನೂ ಸೇರಿಸಿ ಮತ್ತೊಮ್ಮೆ ನೀವು ಆ ಟಾಸ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಬೆಸ್ಟ್ ಸೈಡ್ ಡಿಶ್ ರೆಸಿಪಿ ತಯಾರಾಗ್ತೈತಿ. ಒಮ್ಮೆ ಟ್ರೈ ಮಾಡಿ ನೋಡ್ರಿ.